ದೇವರ ಪೂಜೆಯನ್ನು ಮಾಡುವ ಸಂದರ್ಭದಲ್ಲಿ ತಪ್ಪದೆ ಆರತಿಯನ್ನು ಮಾಡುವಂತಹ ಸಂಪ್ರದಾಯ ನಮ್ಮ ಹಿಂದೂ ಧರ್ಮದಲ್ಲಿದೆ ದೇವರಿಗೆ ಆರತಿಯನ್ನು ಮಾಡದಿದ್ದರೆ ದೇವರ ಪೂಜೆ ಅಪೂರ್ಣ ದೇವರ ಪೂಜಾ ಕಾರ್ಯಗಳು ಕರ್ಪೂರದ ಆರತಿ ಬೆಳಗಿದಾಗ ಮಾತ್ರ ಸಂಪೂರ್ಣ ಆಗುತ್ತೆ ಈ ಸಮಯದಲ್ಲಿ ಕರ್ಪೂರದ ಸುವಾಸನೆ ಮನೆಯ ತುಂಬ ಹರಡಿರುತ್ತದೆ ಇದರಿಂದ ಒಂದು ರೀತಿಯ ಹೊಸ ಉಲ್ಲಾಸ ನಮ್ಮ ಮನದಲ್ಲಿ ಮೂಡುತ್ತದೆ ಈ ಒಂದು ವಿಡಿಯೋದಲ್ಲಿ ಪೂಜಾ ಸಮಯದಲ್ಲಿ ಕರ್ಪೂರವನ್ನು ಏಕೆ ಬಳಸಲಾಗುತ್ತದೆ ಕರ್ಪೂರವನ್ನು ಮನೆಯಲ್ಲಿ ಬೆಳಗಿಸುವುದರಿಂದ ಆಗುವಂತಹ ಪ್ರಯೋಜನಗಳೇನು ಎಂಬಿತ್ಯಾದಿ ಕುತೂಹಲ ಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ಕಂಡುಕೊಳ್ಳೋಣ ಕರ್ಪೂರವು ಬಲವಾದ ಪರಿಮಳ ಹೊಂದಿರುವ ಅರೆ ಪಾರದರ್ಶಕ ಸ್ಫಟಿಕದಂತಹ ವಸ್ತು ಈ ಕರ್ಪೂರವನ್ನು ಕರ್ಪೂರ ಮರದ ತೊಗಟೆಯನ್ನು ಬಳಸಿ ತಯಾರು ಮಾಡಲಾಗುತ್ತದೆ ಇದನ್ನು ಪೂಜೆ ಹಾಗೂ ಆರತಿಗೆ ಅನಾದಿ ಕಾಲದಿಂದಲೂ ಬಳಸಲಾಗುತ್ತದೆ ಕರ್ಪೂರದ ಮರದಿಂದ ತೆಗೆಯುವ ಕರ್ಪೂರವನ್ನು ಶುದ್ಧ ಕರ್ಪೂರ ಭೀಮಸೇನಿ ಕರ್ಪೂರ ಹಾಗೂ ಪಚ್ಚ ಕರ್ಪೂರ ಎಂದು ಕರೆಯಲಾಗುತ್ತದೆ ಇದು ತಿನ್ನಲು ಯೋಗ್ಯವಾಗಿರುತ್ತದೆ ಆದರೆ ಈಗಿನ ಕಾಲದಲ್ಲಿ ಹೆಚ್ಚಾಗಿ ರಾಸಾಯನಿಕ ಯುಕ್ತ ಕರ್ಪೂರ ಬಳಕೆಯಾಗುತ್ತಲಿದೆ ಇವುಗಳು ಸೇವನೆಗೆ ಅರ್ಹವಾಗಿರುವುದಿಲ್ಲ ಸಾಮಾನ್ಯವಾಗಿ ವಸ್ತುಗಳು ಬಿಸಿ ಮಾಡಿದಾಗ ಘನರೂಪದಿಂದ ದ್ರವ ರೂಪಕ್ಕೆ ಬಂದು ಆಮೇಲೆ ಅನಿಲ ರೂಪವನ್ನು ತಾಳಿ ಆವಿಯಾಗುತ್ತವೆ ಆದರೆ ಕರ್ಪೂರ ಘನರೂಪದಿಂದ ನೇರವಾಗಿ ಆವಿಯಾಗುತ್ತದೆ ಇದು ಕರ್ಪೂರದ ವೈಶಿಷ್ಟ್ಯ ಕರ್ಪೂರವನ್ನು ಬೆಳಗಿಸಿದಾಗ ಅದರ ಬೂದಿಯು ಉಳಿಯದಂತೆಯೇ ಸಂಪೂರ್ಣವಾಗಿ ಉರಿದು ಹೋಗುತ್ತದೆ ಆದ್ದರಿಂದ ದೇವರ ಪೂಜೆಗೆ ಕರ್ಪೂರವನ್ನು ಉಪಯೋಗಿಸಲಾಗುತ್ತದೆ ಕರ್ಪೂರವನ್ನು ಉರಿಸಿದರೆ ಹೇಗೆ ಸಂಪೂರ್ಣವಾಗಿ ಉರಿದು ಹೋಗುತ್ತದೆಯೋ ಹಾಗೆ ದೇವರ ಎದುರು ನಿಂತಿರುವ ಭಕ್ತನ ಅಹಂಕಾರವೂ ಸಹ ಉರಿದು ಹೋಗಿ ಆತ್ಮ ಪರಿಶುದ್ಧವಾಗಲಿ ಎಂಬುದೇ ಕರ್ಪೂರವನ್ನು ಉರಿಸುವುದರ ಅರ್ಥ ಕರ್ಪೂರವನ್ನು ಬೆಳಗಿಸುವಾಗ ಅದರಿಂದ ಹೊರಹೊಮ್ಮುವ ಜ್ವಾಲೆ ಶಿವದೇವರ ಮೂರನೇ ಕಣ್ಣಿನ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ ಕರ್ಪೂರದ ಸುವಾಸನೆಯಿಂದ ಹಾಗೂ ಬೆಳಕಿನಿಂದ ದೇವರು ಸಂತೋಷಗೊಳ್ಳುತ್ತಾನೆ ಇದರಿಂದ ಭಕ್ತಾದಿಗಳಿಗೆ ಸಮೃದ್ಧಿ ಹಾಗೂ ಸಂಪತ್ತನ್ನು ಪ್ರಾಪ್ತಿಗೊಳಿಸುತ್ತಾರೆ ಕರ್ಪೂರ ದೀಪವನ್ನು ಬೆಳಗಿಸುವುದರಿಂದ ಅಶ್ವಮೇಧ ಯಾಗದ ಫಲ ದೊರೆಯುತ್ತದೆ ಎಂದು ಭವಿಷ್ಯತ್ ಪುರಾಣ ಉಲ್ಲೇಖಿಸುತ್ತದೆ ನಮ್ಮ ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಯಾವುದಾದರೂ ಒಬ್ಬ ವ್ಯಕ್ತಿ ಪಿತೃ ದೋಷ ಹಾಗೂ ಕಾಳಸರ್ಪ ದೋಷಗಳಿಂದ ಬಳಲುತ್ತಿದ್ದರೆ ಅಂತವರು ಕರ್ಪೂರವನ್ನು ಬೆಳಗಿಸಬೇಕು ಇದರಿಂದ ಆ ದೋಷದ ಪರಿಣಾಮ ಕಡಿಮೆಯಾಗುತ್ತದೆ ಕರ್ಪೂರವನ್ನು ಬೆಳಕಿಸಿದಾಗ ಅದರಿಂದ ಹೊರಹೊಮ್ಮುವಂತಹ ಸುವಾಸನೆ ಮನೆಯ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ದೂರ ಮಾಡಿ ಗುಣಾತ್ಮಕ ಶಕ್ತಿಯನ್ನು ಮನೆಯಲ್ಲಿ ನೆಲೆ ನಿಲ್ಲುವಂತೆ ಮಾಡುತ್ತದೆ ಅಂತಹ ಮನೆಗಳಲ್ಲಿ ಸಿರಿ ಸಂಪತ್ತು ಸಂತೋಷ ವೃದ್ಧಿಯಾಗುತ್ತದೆ ವಾಸ್ತು ದೋಷವಿರುವ ಮನೆಯಲ್ಲಿ ಕರ್ಪೂರವನ್ನು ಬೆಳಗಿಸಿದರೆ ವಾಸ್ತು ದೋಷ ನಿವಾರಣೆ ಆಗುತ್ತದೆ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕರ್ಪೂರವನ್ನು ಬೆಳಗಿಸುವುದರಿಂದ ಕುಟುಂಬ ಸದಸ್ಯರ ನಡುವೆ ಇರುವ ಸಂಬಂಧ ಸುಧಾರಣೆ ಆಗುತ್ತದೆ ದಂಪತಿಗಳ ನಡುವೆ ತಪ್ಪು ತಿಳುವಳಿಕೆಯಾಗಲಿ ವಾದ ವಿವಾದಗಳಾಗಲಿ ಎಲ್ಲವೂ ದೂರಾಗಿ ದಾಂಪತ್ಯ ಜೀವನ ಸುಧಾರಣೆ ಆಗುತ್ತದೆ ರಾತ್ರಿ ಮಲಗುವಾಗ ವ್ಯಕ್ತಿಯೊಬ್ಬನಿಗೆ ದುಸ್ವಪ್ನಗಳು ಬಂದರೆ ಮನೆಯಲ್ಲಿ ಕರ್ಪೂರವನ್ನ ಕೂರಿಸುವುದರಿಂದ ದುಸ್ವಪ್ನಗಳು ನಿಂತು ಹೋಗುತ್ತವೆ ಕರ್ಪೂರವನ್ನ ಬೆಳಗೋದಿಕ್ಕೆ ವೈಜ್ಞಾನಿಕ ಕಾರಣ ಕೂಡ ಇದೆ ನಾವು ಮನೆಯಲ್ಲಿ ಉಸಿರಾಡುವ ಗಾಳಿ ಪೂರ್ಣ ಪ್ರಮಾಣದಲ್ಲಿ ಶುದ್ಧವಾಗಿರುವುದಿಲ್ಲ ನಾವು ಉಸಿರಾಡುವಂತಹ ಗಾಳಿಯಲ್ಲಿ ರೋಗ ಉಂಟು ಮಾಡಬಲ್ಲ ಸೂಕ್ಷ್ಮಾತಿ ಸೂಕ್ಷ್ಮ ಜೀವಿಗಳು ಇದ್ದೇ ಇರುತ್ತವೆ ಆದರೆ ಕರ್ಪೂರದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ವೈರಲ್ ಗುಣಲಕ್ಷಣಗಳು ಅಪಾರವಾಗಿ ಇರುತ್ತವೆ ಹಾಗಾಗಿ ಮನೆಯಲ್ಲಿ ಕರ್ಪೂರವನ್ನ ಬೆಳಗಿಸುವುದರಿಂದ ಗಾಳಿಯಲ್ಲಿರುವ ರೋಗಾಣುಗಳು ನಾಶವಾಗುತ್ತವೆ ಹಾಗೂ ನಾವು ಶುದ್ಧವಾದ ಗಾಳಿಯಲ್ಲಿ ಉಸಿರಾಡಲು ಸಹಾಯಕಾರಿ ಆಗುತ್ತದೆ ಕರ್ಪೂರದ ಪ್ರಬಲವಾದ ಪರಿಮಳ ಚಿಕಿತ್ಸಾ ಗುಣವನ್ನು ಹೊಂದಿದೆ ಕರ್ಪೂರದ ಹೊಗೆ ಅಸ್ತಮ ಹಾಗೂ ಉಸಿರಾಟದ ತೊಂದರೆ ಇರುವವರ ಮೇಲೆ ಸಕಾರಾತ್ಮಕ ಪ್ರಭಾವವನ್ನು ಬೀರುತ್ತದೆ ಮಕ್ಕಳಲ್ಲಿ ಕಂಡುಬರುವ ಶೀತದ ಸಮಸ್ಯೆಯನ್ನು ನಿವಾರಿಸಲು ಕರ್ಪೂರದ ಸುವಾಸನೆ ಬಹಳ ಸಹಾಯಕಾರಿ ಮೂಗು ಅಥವಾ ಎದೆ ಕಟ್ಟಿಕೊಂಡಿದ್ದಲ್ಲಿ ಅದು ಸಹ ಪರಿಹಾರ ಆಗುತ್ತದೆ ನಮ್ಮ ಮನಸ್ಸು ಅದೆಷ್ಟೇ ಒತ್ತಡ ಹಾಗೂ ಉದ್ವೇಗದಿಂದ ಕೂಡಿದ್ದರೂ ಕರ್ಪೂರದ ಸುವಾಸನೆ ನಮ್ಮ ಮನಸ್ಸಿನಲ್ಲಿ ಉಲ್ಲಾಸದ ಭಾವನೆಯನ್ನು ಉಂಟು ಮಾಡುತ್ತದೆ ಕರ್ಪೂರವನ್ನು ನೈಸರ್ಗಿಕ ಕೀಟ ವಿರೋಧಿ ಎಂದೇ ಹೇಳಬಹುದು ಮನೆಯಲ್ಲಿ ಪ್ರತಿನಿತ್ಯ ಕರ್ಪೂರವನ್ನು ಬೆಳಗುತ್ತಿದ್ದಲ್ಲಿ ಆ ಮನೆಗೆ ಸೊಳ್ಳೆ ಚಿರಳೆ ಇರುವೆಗಳು ಬರುವುದೇ ಇಲ್ಲ ಶುದ್ಧ ಕರ್ಪೂರದಲ್ಲಿ ಅನೇಕ ಔಷಧಿಯ ಗುಣಗಳು ಇರುತ್ತವೆ ಕರ್ಪೂರದಿಂದ ಅನೇಕ ಔಷಧಿ ಲಾಭಗಳು ಇವೆ ಚರ್ಮದ ವಿವಿಧ ರೀತಿಯ ತುರಿಕೆ ಹಾಗೂ ಚರ್ಮದ ಮೇಲೆ ಆಗುವ ಚಿಕ್ಕ ಚಿಕ್ಕ ಗುಳ್ಳೆಗಳನ್ನೆಲ್ಲ ವಾಸಿ ಮಾಡಲು ಕರ್ಪೂರ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಕರ್ಪೂರವನ್ನು ತೆಂಗಿನ ಎಣ್ಣೆ ಜೊತೆ ಸೇರಿಸಿ ತುರಿಕೆ ಹಾಗೂ ಗುಳ್ಳೆಗಳು ಇರುವಂತಹ ಜಾಗಕ್ಕೆ ಲೇಪಿಸಿದರೆ ತುರಿಕೆ ನಿವಾರಣೆ ಆಗುತ್ತದೆ ಹೀಗೆ ಮಾಡೋದ್ರಿಂದ ಮೊಡವೆ ಸಮಸ್ಯೆಗಳಿಂದಲೂ ಸಹ ಪರಿಹಾರವನ್ನು ಕಂಡುಕೊಳ್ಳಬಹುದು ಕೂದಲಿನ ಸೌಂದರ್ಯವನ್ನು ವೃದ್ಧಿ ಮಾಡಲು ಸಹ ಕರ್ಪೂರ ಬಳಕೆಯಾಗುತ್ತದೆ ಕೂದಲು ಉದುರುತ್ತಿದ್ದಲ್ಲಿ ತೆಂಗಿನ ಎಣ್ಣೆಗೆ ಕರ್ಪೂರವನ್ನ ಬೆರೆಸಿ ಹಚ್ಚಿಕೊಳ್ಳಬಹುದು ಮಕ್ಕಳ ಎದೆಯಲ್ಲಿ ಕಫ ಕಟ್ಟಿಕೊಂಡಿದ್ದರೆ ಸಾಸಿವೆ ಎಣ್ಣೆ ಅಥವಾ ತೆಂಗಿನ ಎಣ್ಣೆಯಲ್ಲಿ ಸ್ವಲ್ಪ ಕರ್ಪೂರವನ್ನು ಬೆರೆಸಿ ಬಿಸಿ ಮಾಡಿ ಮಗುವಿನ ಎದೆಯ ಮೇಲೆ ಉಜ್ಜಿದರೆ ಎದೆಯಲ್ಲಿ ಕಫ ಕಟ್ಟಿಕೊಂಡಿರುವುದು ಕಡಿಮೆಯಾಗುತ್ತದೆ ಕೈಕಾಲುಗಳು ಉಳುಕಿದರೆ ಎಳ್ಳೆಣ್ಣೆಯನ್ನು ಬಿಸಿ ಮಾಡಿ ಅದರಲ್ಲಿ ಶುದ್ಧ ಕರ್ಪೂರವನ್ನು ಮಿಶ್ರಣ ಮಾಡಿ ಉಳುಕಿದ ಜಾಗಕ್ಕೆ ಲೇಪಿಸಬೇಕು ಇದರಿಂದ ಶೀಘ್ರವೇ ಪರಿಹಾರ ಕಂಡುಕೊಳ್ಳಬಹುದು ಮೂಳೆ ನೋವು ಕೀಲು ನೋವಿಗೆ ಔಷಧಿಯಾಗಿ ಬಳಸುವಂತಹ ಹಲವಾರು ತೈಲ ಹಾಗೂ ಮುಲಾಮುಗಳಲ್ಲಿ ಕರ್ಪೂರವನ್ನ ಬಳಸಲಾಗುತ್ತದೆ ಕರ್ಪೂರ ಶೀತ ಹಾಗೂ ಕೆಮ್ಮು ನಿವಾರಣೆ ಮಾಡಲು ಸಹಾಯ ಮಾಡುತ್ತದೆ ಹಾಗಾಗಿ ಹಾಗೂ ಅಮೃತಾಂಜನ್ಗಳಲ್ಲಿ ಕರ್ಪೂರದ ಎಣ್ಣೆಯನ್ನು ಬಳಸಲಾಗುತ್ತದೆ ಬಿಸಿ ನೀರಿಗೆ ಪಚ್ಚ ಕರ್ಪೂರವನ್ನು ಬೆರೆಸಿ ಆವಿಯ ರೂಪದಲ್ಲಿ ಮೂಗಿನ ಮೂಲಕ ಎಳೆದುಕೊಳ್ಳುವುದರಿಂದ ಶೀತದ ತಲೆನೋವು ಮೂಗ ಕಟ್ಟುವುದು ಎಲ್ಲ ನಿವಾರಣೆ ಆಗುತ್ತದೆ ಶ್ವಾಸಕ್ರಿಯೆ ಸರಾಗವಾಗುತ್ತದೆ ನಿದ್ರಾಹೀನತೆ ಆವರಿಸಿದ್ದರೆ ತಲೆ ತಿಂಪು ಅಥವಾ ಕರವಸ್ತ್ರದ ಮೇಲೆ ಒಂದೆರಡು ಹಣೆ ಕರ್ಪೂರದ ಎಣ್ಣೆಯನ್ನು ಲೇಪಿಸಿ ಪಕ್ಕದಲ್ಲಿ ಇಟ್ಟುಕೊಂಡು ಮಲಗಿದರೆ ಸುಖ ನಿದ್ರೆ ಆವರಿಸುತ್ತದೆ ನಿಂಬೆ ಹಣ್ಣಿನ ಪಾನಕದಲ್ಲಿ ಸ್ವಲ್ಪ ಶುದ್ಧ ಕರ್ಪೂರವನ್ನು ಮಿಶ್ರಣ ಮಾಡಿ ಕುಡಿದರೆ ಸಾಕು ಅಜೀರ್ಣ ಮಲಬದ್ಧತೆ ಹಾಗೂ ಮೂಲವ್ಯಾಧಿಯ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತದೆ ಬಟ್ಟೆ ಬರೆಗಳನ್ನೆಲ್ಲ ಜೋಡಿಸುವಂತಹ ಕಪಾಟಿನಲ್ಲಿ ಕರ್ಪೂರದ ಗುಳಿಗೆಗಳನ್ನು ಹಾಕುವುದರಿಂದ ಬಟ್ಟೆಗಳು ಸುವಾಸಿತರಾಗಿರುವುದರ ಜೊತೆಗೆ ಜಿರಳೆಗಳ ತೊಂದರೆಯೂ ಸಹ ಇರುವುದೇ ಇಲ್ಲ ಆತ್ಮೀಯರೇ ನಮ್ಮ ಸಮಸ್ಯೆಗಳನ್ನೆಲ್ಲ ಕರಗಿಸುವಂತಹ ಕರ್ಪೂರದ ಕುರಿತಾಗಿ ಹಲವಾರು ವಿಷಯಗಳನ್ನ ತಿಳಿದುಕೊಂಡ ನಮ್ಮೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಇರಲೆಂದು ಕೇಳಿಕೊಳ್ಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು